ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ನಿತಿನ್ ಕುಮಾರ್. ನೀವು ನೋಡ್ತಾ ಇದ್ದೀರಾ Nithin updates in Kannada YouTube channel. ಇವತ್ತಿನ ಟಾಪಿಕ್ ಯಾವುದಪ್ಪ ಅಂತಂದರೆ, ನಾನಿಲ್ಲಿ ಒಂದು ಕೆಲಸಕ್ಕೆ ಬಂದಿದ್ದೇನೆ, ಅಡಿಕೆ ಸಿಪ್ಪೆ ಸುಲಿಯುವ ಕೆಲಸಕ್ಕೆ. ಹಾಗೂ ಇಲ್ಲಿ ನಾನು ಹೇಗೆ ಕಳೀತೇನೆ, ಎಷ್ಟು ಕೆ ಜಿ ಆಗ್ತದೆ ಎಲ್ಲವೂ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟದ ಒಂದು ಲೈಕ್ನ ಮಾಡಿ. ಆಯ್ತಾ ಲೈಕ್ ಆಯ್ತಾ ಸಬ್ಸ್ಕ್ರೈಬ್. ಹಾಗಿದ್ರೆ ಮತ್ತೆ ಆಗ್ತಾಡ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಅಡಿಕೆ ಎಷ್ಟಿದೆ ಅಂತ. ಇದು ನಾನು ಒಂದು ಗೋಣಿಯಿಂದ ಹಾಕೊಂಡದ್ದು ಅಡಿಕೆ ಇಲ್ಲಿ ಕೆಳಗೆ. ಅಂದರೆ ಇದರಲ್ಲಿ ತುಂಬ ಅಡಿಕೆ ಇತ್ತು, ಸ್ವಲ್ಪ ಕಳೆದು ಹೋಗಿದೆ. ಏನಪ್ಪ ಅಂತಂದರೆ ಇದರಲ್ಲಿ ನಿಮಗೆ ಇದನ್ನು ಕಲಿತ್ರೆ ನಿಮಗೆ ಇಲ್ಲಿ ನೋಡಿ ನನ್ನ ಮನೆ ಇಲ್ಲಿ ಇಟ್ಟಿದ್ದೇನೆ. ಇದನ್ನು ಕಲಿತ್ರೆ ನಿಮಗೆ ಎಷ್ಟು ಸಹ ಅರ್ನಿಂಗ್ ಮಾಡ್ಬೋದು ಫ್ರೆಂಡ್ಸ್. ಹೇಗೆ ಅಂತಂದರೆ ಕೆ ಜಿಗೆ ಇಷ್ಟಿಷ್ಟು ಅಂತ ಇದೆ. ಕೆ ಜಿಗೆ ಹದಿನೈದು ರೂಪಾಯಿ ಅಡಿಕೆಗೆ, ಎರಡು ಕೆ ಜಿಗೆ ಮೂವತ್ತು ರೂಪಾಯಿ. ಹಾಗೆ ಜಾಸ್ತಿ ಜಾಸ್ತಿ ಕೆ ಜಿ ಆಗ್ತಾ ಹೋದಾಗೆ ಜಾಸ್ತಿ ರೇಟ್ ಬರ್ತದೆ. ಮತ್ತು ಇಲ್ಲಿ ನೋಡ್ಬೋದು, ಇದು ನಾನು ಯೂಸ್ ಮಾಡುವ ಒಂದು ಪಾತ್ರೆ. ಇಲ್ಲಿ ಅಡಿಕೆ ಎಲ್ಲ ಉಂಟು. ಇಲ್ಲಿ ನೋಡಿ ಇನ್ನೊಂದು ಪಾತ್ರೆ ಉಂಟು. ಈಗ ಇದನ್ನೆಲ್ಲ ಬೇಗ ಫುಲ್ ಮಾಡಬೇಕು. ಅದಕ್ಕೆ ನಾನು ಈಗ ಮೊನ್ನೆನೇ ಮೊನ್ನೆಯಿಂದ ಬರ್ತಾ ಇದ್ದೇನೆ, ನಾನು ನಿನ್ನೆಯಿಂದ ಬರ್ತಾ ಇದ್ದೇನೆ ಇಲ್ಲಿಗೆ. ನಿನ್ನೆ ಒಂದು ಇಪ್ಪತ್ತೆಂಟು ಪಾಯಿಂಟ್ ಎಂಟು ಎಂಟುನೂರು ಕೆ ಜಿ ಆಗಿದೆ ಅಡಿಕೆ ಕಳೆದದ್ದು, ಸುಲಿದದ್ದು. ಇಲ್ಲಿ ನೋಡ್ಬೋದು, ಇದು ನಾನು ಇದರಲ್ಲಿ ಕೂತ್ಕೊಂಡು ಕಳೀತೇನೆ ಅಡಿಕೆ. ಮತ್ತು ಇದು ಇದರಲ್ಲಿ ಮಾತ್ರ ನಿಮಗೆ ಕಲಿತ್ರೆ ನಿಮಗೆ ಹಲವಾರು ಫ್ಯೂಚರ್ನಲ್ಲಿ ಹೆಲ್ಪ್ ಕೂಡ ಆಗುತ್ತೆ. ನನ್ನ ಫ್ರೆಂಡ್ಸ್ ಸಹ ಇದನ್ನು ಕೆಲಸನೇ ಮಾಡೋದು, ಅವ್ರು ನನಗಿಂತ ಜಾಸ್ತಿ ಕಳೀತಾರೆ. ನಾನು ಅಂದರೆ ಸ್ವಲ್ಪ ಜಾಸ್ತಿ ಒಂದು ಮೂವತ್ತು ಕೆ ಜಿ ಮೂವತ್ತೈದು ಕೆ ಜಿ ಎಲ್ಲ ಕಳೀತೇನೆ ಅಡಿಕೆ. ನೋಡ್ಬೋದು, ಇದು ಸಿಪ್ಪೆ ಕಲ್ದದ್ದು. ಇದು ಲಾಸ್ಟಿಗೆ ನಾವು ಅಡಿಕೆ ಇದು ಕಲ್ದಾದ್ಮೇಲೆ ಇದನ್ನು ತುಂಬಿಸಿಕೊಂಡು ಮತ್ತೆ ಲಾಸ್ಟಿಗೆ ಮನೆಗೆ ಹೋಗುದು, ಅಲ್ಲಿವರೆಗೂ ಹೋಗ್ಲಿಕ್ಕಿಲ್ಲ. ಮತ್ತೆ ನೋಡ್ಬೋದು ಎಷ್ಟು ಗೋಣಿ ಇದೆ, ಇಷ್ಟು ಗೋಣಿ ಇದೆ ಫ್ರೆಂಡ್ಸ್, ನೋಡ್ಬೋದು. ಇದರಲ್ಲೆಲ್ಲ ಅಡಿಕೆಗಳೇ ಇರುವುದು ನೋಡಿ. ಇದು ನಾನು ತುಂಬಿಸಿದ್ದು ಸಿಪ್ಪೆ ಎಲ್ಲ ನಿನ್ನೆ. ನೋಡ್ಬೋದು ಇದು ಹೇಗೆ ಕಲಿಯುವುದಂತ ನೋಡುವ ಈಗ. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಒಂದು ಅಡಿಕೆ ಇದೆ ಫ್ರೆಂಡ್ಸ್, ನಾನು ನಿಮಗೆ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಅಡಿಕೆ ಇದೆ ನೋಡ್ಬೋದು. ಇದು ಹೇಗೆ ಕಲಿಯುವುದಂತಂದ್ರೆ ಇಲ್ಲಿ ಇಲ್ಲಿ ಒಂದು ಅಡಿಕೆ ತಕೊಂಡು ಇದನ್ನು ನಡು ಶಾರ್ಟ್ ಆಗಿ ಇಲ್ಲಿ ಹೀಗೆ ಮಾಡಿ ಹೀಗೆ ತೆಗೆದ್ರೆ ಸಾಕು ಫ್ರೆಂಡ್ಸ್, ಬರ್ತದೆ. ಕೆಲವರಂದ್ರೆ ಒಂದೇ ಏಟಲ್ಲಿ ತೆಗಿತಾರೆ, ಆದರೆ ನನಗೆ ಅಭ್ಯಾಸ ಹೀಗೇನೆ ತೆಗೆದ ಅಭ್ಯಾಸ ನನಗೆ ಅಡಿಕೆ. ಇದರಿಂದ ನಾನು ಎಷ್ಟು ಸಂಪಾದನೆ ಮಾಡ್ತೇನೆ ಅಂತಂದರೆ ದಿನಕ್ಕೆ ನಾಲ್ನೂರು ಎಲ್ಲ ಸಂಪಾದನೆ ಮಾಡ್ತೇನೆ, ನಾಲ್ನೂರು ಐನೂರು ಎಲ್ಲ ಸಂಪಾದನೆ ಮಾಡ್ತೇನೆ ಕೆಲವೊಮ್ಮೆ. ಇದು ನಾನು ತುಂಬ ವರ್ಷದ ತುಂಬ ವರ್ಷದ ಎಕ್ಸ್ ಎಕ್ಸ್ಪೀರಿಯನ್ಸ್ ಇದು ನಂದು ಅಡಿಕೆ ಕಳಿಯುವುದು. ಮತ್ತು ನಾನು ಹಲವು ಕಡೆಗಳೆಲ್ಲ ಹೋಗಿದ್ದೇನೆ, ಆ ಕಡೆ ಎಲ್ಲ ಕಾಶಿಬೆಟ್ಟು ಮತ್ತು ಅಲ್ಲಿ ಅರಳಿ ಆ ಕಡೆ ಎಲ್ಲ ಹೋಗಿದ್ದೇನೆ. ಸ್ವಲ್ಪ ಜಾಸ್ತಿನೇ ಇನ್ಕಮ್ ಮಾಡ್ಕೊಂಡಿದ್ದೇನೆ. ಅಂದರೆ ಇದು ಯಾವಾಗಲೂ ಇರುವುದಿಲ್ಲ, ಕೆಲವೊಮ್ಮೆ ಅಂದರೆ ನಿಮ್ಮ ಬರಗಾಲದಲ್ಲಿ ಕೆಲವೊಮ್ಮೆ ಇರ್ತದೆ. ಇದು ಅಡಿಕೆ ನೋಡಿ, ಹೀಗೆ ಕಳಿಯುವುದು ಫ್ರೆಂಡ್ಸ್. ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಕಲ್ತ್ರೆ ಅದು ಒಂದೇ ಏಟಲ್ಲಿ ಬರ್ತದೆ. ಕೆಲವೊಮ್ಮೆ ಗಟ್ಟಿದಾದ್ರೆ, ಕೆಲವೊಂದಂದ್ರೆ ಸೆಪ್ಪು ಕೊಟ್ಟೆ ಎಲ್ಲ ಇರ್ತದೆ, ಕೆಲವೊಂದಂದ್ರೆ ಒಳ್ಳೆ ಅಡಿಕೆ ಇರ್ತದೆ. ಒಳ್ಳೆ ಅಡಿಕೆ ಅಂದ್ರೆ ಅದು ಮ ಮಳ ಬಿದ್ದದಂದ್ರೆ ಮಳೆಗಾಲದದ್ದು ಸೆಪ್ಪು ಕೊಟ್ಟು ಬಿದ್ದದೆಲ್ಲ ಅದು ಕಲಿಲಿಕ್ಕೆ ಆಗುದು. ಒಳ್ಳೆ ಅಡಿಕೆ ಅಂದ್ರೆ ಹೊಸತು ಅಡಿಕೆಯನ್ನು ಕೊಯ್ದು ಅದನ್ನು ಅಲ್ಲಿ ಕೊಯ್ದು ಇದರಲ್ಲಿ ಒಂದು ಸೋಲಾರಲ್ಲಿ ಹಾಕಿಡ್ತಾರೆ. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಡಿಕೆಯದ್ದು ಬಗ್ಗೆ. ಅಡಿಕೆ ಕೆಲಸಕ್ಕೆ ಕೂಡ ಬಂದಿದ್ದೇನೆ ನಾನು, ಇಲ್ಲಿ ಕಳೀತಿದ್ದೇನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೀನಿ. ಬಾಯ್.